ಹಾಯ್, ನಮಸ್ಕಾರ ಎಲ್ಲರಿಗೂ. ಅದಿತಿ ಕ್ರಿಯೇಟಿವ್ ಚಾನಲ್ಗೆ ಮರಳಿ ಸ್ವಾಗತ ಎಲ್ಲರಿಗೂ. ಫ್ರೆಂಡ್ಸ್, ನಾನು ಒಂದೇ ದಿನಕ್ಕೆ ಇಷ್ಟು ಬ್ಲೌಸ್ ಹೊಲ್ದಿದ್ದೀನಿ ಫ್ರೆಂಡ್ಸ್. ನಿನ್ನೆನೇ ಹೊಲ್ದಿರೋದು ಇವೆಲ್ಲ ಬ್ಲೌಸು. ಅರ್ಜೆಂಟ್ ಇತ್ತಂತೆ, ಹಾಗಾಗಿ ನಿಮ್ಗೆ ತೋರಿಸ್ಬಿ ತೋರಿಸಿ ವೀಡಿಯೋ ಮಾಡಿ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಅದಿತಿ ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಮರಳಿ ಸ್ವಾಗತ.
ನಾನು ಒಂದೇ ದಿನಕ್ಕೆ ಇಷ್ಟೆಲ್ಲ ಬ್ಲೌಸ್ ಹೊಲಿದಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ಎರಡೇ ದಿನಕ್ಕೆ ಇವೆಲ್ಲ ಬ್ಲೌಸ್ ಹೊಲ್ದಿರೋದು. ಕಸ್ಟಮರ್ಸ್ ಕೊಡೋಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ತೋರ್ ತೋರಿಸೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ, ಯಾವ ಯಾವ ಬ್ಲೌಸ್ ಹೊಲ್ದಿದ್ದೀನಿ, ಯಾವ ಯಾವ ಡಿಸೈನ್ ಇದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಈ ಬ್ಲೌಸ್ ಇದೆ ಅಲ್ಲ, ಇದು ಕೈಯ ಕೈಯಿಂದ ಮಾಡಿರೋದು ಇದು. ಅಂದರೆ ಸಣ್ಣ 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 ಗ್ಲಾಸು, ಅಂದರೆ ಲಂಬಾಣಿ ಸವ್ರು ಹಾಕೋತಾರೆ ಈ ಥರ ಬ್ಲೌಸು. ಕೆಳಗಡೆ ಲಂಬಾಣಿಸ್ ಹಾಕೋತಾರಲ್ಲ ಆ ಥರ ಲಂಗ ಮತ್ತು ಈ ಬ್ಲೌಸು. ಅಂದರೆ ಮುಂಚೆ ನಾನು ಇದನ್ನು ಫ್ರಂಟ್ ಬ್ಯಾಕ್, ಇದು ಬೋಟ್ ನೆಕ್ಕು ಫ್ರೆಂಡ್ಸ್, ಇದು ಬೋಟ್ ನೆಕ್ಕು. ಮುಂಚೆ ನಾನು ಫ್ರಂಟು ಬ್ಯಾಕು ಮತ್ತು ಸ್ಲೀವ್ಸು ಅಷ್ಟೇ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅಟ್ಯಾಚ್ ಮಾಡಿರಲಿಲ್ಲ, ಮಾಡಿಕೊಟ್ಟಿದ್ದೆ. ಅವರು ಒಂದು ವಾರದಲ್ಲಿ ಈ ಥರ ರೆಡಿ ಮಾಡ್ಕೊಂಡು ಬಂದರು ಫ್ರೆಂಡ್ಸು. ತಂದು ಒಂದು ವಾರದಲ್ಲಿ ತಂದಮೇಲೆ ಇದನ್ನು ಈ ಥರ ಅಟ್ಯಾಚ್ ಮಾಡಿ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಈ ಥರ ಬಂದಿದೆ ಇದು ಸ್ಲೀವ್ಸು ಮತ್ತು ಫ್ರಂಟು ಫ್ರಂಟ್ ಈ ಥರ ಈ ಥರ ಸಿಂಪಲ್ ಮಾಡಿದ್ದಾರೆ. ಅಂದರೆ ಇದು ಮುಂದೆ ಮುಂದೆ ಕ್ಲೋಸ್ ಆಗುತ್ತೆ, ಹಾಗೆ ಸಿಂಪಲ್ ಇರಬಾರ್ದು ಅಂತೇಳಿ ಈ ಥರ ಅವರು ಸಿಂಪಲ್ ಡಿಸೈನ್ ಮಾಡಿದ್ದಾರೆ ಇವರು. ಓಕೆನಾ? ಇವೆಲ್ಲ ಎರಡೇ ದಿನದಲ್ಲಿ, ಅಂದರೆ ನಿನ್ನೆ ಮತ್ತು ಮೊನ್ನೆ ಸ್ಟಿಚ್ ಮಾಡಿರೋ ಬ್ಲೌಸ್ ಇವೆಲ್ಲ. ಇವತ್ತು ತೊಗೊಂಡು ಹೋಗೋಕ್ಕಂತ ಬರ್ತಾರೆ. ಮತ್ತು ಬ್ಯಾಕ್ ಈ ಥರ ಡಿಸೈನ್ ಕೊಟ್ಟಿದ್ದೀನಿ. ಮತ್ತು ಪೈಪಿಂಗು ಬೋಟ್ ನೆಕ್, ಇದು ಕೂಡ ಬ್ಯಾಕ್ ಬೋಟ್ ನೆಕ್ಕು. ಮುಂದೆ ಅಂದ್ರೆ ಅವರು ಈ ಥರ ಓಪನ್ ಇಡ್ಸ್ಕೊಂಡಿದ್ದಾರೆ ಇಲ್ಲಿ. ಮತ್ತು ಸ್ಲೀವ್ಸ್ಗೆ ಈ ಥರ ಪಫ್ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಈ ಥರ ಪಫ್ ಕೊಟ್ಟಿದ್ದೀನಿ. ಮತ್ತು ಕೆಳಗಡೆ ಈ ಥರ ಕಟ್ ಶೇಪ್ ಇಟ್ಟಿದ್ದೀನಿ. ಓಕೆನಾ? ಇದು ಬಂದು ಎಂಗೇಜ್ಮೆಂಟ್ ಬ್ಲೌಸು. ಕ್ಯಾನ್ವಾಸ್ ಹಾಕಿ ಡಿಸೈನ್ ಕೊಟ್ಟಿದ್ದೀನಿ ಹಿಂದೆ. ಇಲ್ಲಿ ಚಿಕ್ಕ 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 ಕಲರ್ ಬುಟ್ಟಾಸ್ ಇಟ್ಟಿದ್ದೀನಿ ಮತ್ತು ಪೈಪಿಂಗ್ ಮಾಡಿದ್ದೀನಿ. ಮತ್ತು ಸ್ಲೀವ್ ಬಂದು ಈ ಥರ ಪಫ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಕೈಗೆ ಹತ್ರನೂ ಇಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಮತ್ತು ಡೋರಿಗೆ ಲಟ್ಕನ್ ಇದೆ ಅಲ್ಲ, ಈ ಥರ ಮೂರು ಮೂರು ಬೆಲ್ ಕೊಟ್ಟಿದ್ದೀನಿ. ಓಕೆನಾ?
ಮತ್ತು ಇದು ಕೂಡ ಸಿಂಪಲ್ ಡಿಸೈನ್ ಇಟ್ಟಿದ್ದೀನಿ. ಸಿಂಪಲ್ ಡಿಸೈನ್ ಇಟ್ಟು ಪೈಪಿಂಗ್ ಕೊಟ್ಟು ಈ ಥರ ಎರಡು ಬಟನ್ ಇಟ್ಟಿದ್ದೀನಿ ಇಲ್ಲಿ. ಮತ್ತು ಕೈ ಹತ್ರನೂ ಪೈಪಿಂಗ್ ಮಾಡಿದ್ದೀನಿ. ಇವೆಲ್ಲ ಐರನ್ ಮಾಡಬೇಕಂತ ತಂದಿದ್ದೆ ಇಲ್ಲಿ. ಈ ಬ್ಲೌಸ್ ಫ್ರೆಂಡ್ಸ್ ಈ ಥರ ರೌಂಡ್ ಕೊಟ್ಟು ಪೈಪಿಂಗ್ ಮಾಡಿದ್ದೀನಿ. ಪೈಪಿಂಗ್ ಮಾಡೀನಿ. ಮತ್ತು ಇಲ್ಲಿ ಸ್ಲೀವ್ಸ್ ಹತ್ರ ಪಫ್ ಬರುತ್ತಲ್ಲ, ಮೂರು ಪಫ್ ಕೊಟ್ಟಿದ್ದೀನಿ ಇಲ್ಲಿ ಈ ಥರ. ಮತ್ತು ಲಟ್ಕನ್ಗೆ ಈ ಥರ ಬೆಲ್ಸ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ಟ್ರೆಂಡಾಗಿರೋದು. ನನ್ನ ಹತ್ರ ಬರೋ ಕಸ್ಟಮರ್ಸ್ ಎಲ್ಲ ಇದೇ ಥರ ಜಾಸ್ತಿ ಲಟ್ಕನ್ಸ್ ಹಾಕ್ಸ್ಕೊಳ್ಳೋದು. ಈ ಬ್ಲೌಸ್ ಇರಲಿ ಅಂತ ಇದೊಂದು ಕೊಟ್ಟಿದ್ದೀನಿ. ಮತ್ತು ಫ್ರೆಂಡ್ಸ್ ಇದೊಂದು ಬ್ಲೌಸು, ಇದು ಕ್ಯಾನ್ವರ್ಸ್ ಹಾಕ್ದೇ ಬ್ಯಾಕ್ ಬೋಟ್ ನೆಕ್ ಇಟ್ಟು ಮಾಡಿರೋದು. ತುಂಬಾ ಚೆನ್ನಾಗಿ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ನಾನು ಇದೇ ಕಲರಿಂದ ಡೋರಿ ಕೊಡ್ತಾಯಿದ್ದೆ, ಅವರು ಬೇಡ ಗೋಲ್ಡನ್ ಇರಲಿ ಅಕ್ಕ ಅಂತಂದರು. ಹಾಗಾಗಿ ನಾನು ಡೋರಿಗೆ ಬಂದು ಗೋಲ್ಡನ್ ಕಲರ್ ರೆಡಿ ಡೋರಿ ಕೊಟ್ಟಿದ್ದೀನಿ. ಮತ್ತು ಬ್ಯಾಕ್ ಈ ಥರ, ಅಂದರೆ ಅವರು ನಿನ್ನೆ ಬಂದು ಎಲ್ಲ ವಿಯರ್ ಮಾಡ್ಕೊಂಡು ಹೋದರು, ಲೂಸು ಟೈಟ್ ಇರೋ ಅಂತ ಎಲ್ಲ ಕರೆಕ್ಟಾಗಿದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ತುಂಬ ಸಿಂಪಲ್ಲಾಗಿ ಯಾವುದೇ ಕ್ಯಾನ್ವರ್ಸ್ ಹಾಕದೆ ಈ ಥರ ಈ ಡಿಸೈನ್ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ನೆಕ್ಸ್ಟು ಇದು ಕೂಡ, ಇದು ಅವರು ಸಿಂಪಲ್ಲಾಗಿ ಇಟ್ ಇಡ್ಸ್ಕೊಂಡ್ರು. ಅಂದರೆ ಒಬ್ಬರದೇ ಅಲ್ಲ, ಒಂದೇ ಫ್ಯಾಮ್ಲಿ ಅವ್ರದ್ದಿದು. ಫ್ಯಾಮ್ಲಿ ಅಂದರೆ ಹಾಗೆ ಅಕ್ಕಪಕ್ಕ ಅಂದರೆ ಸ್ವಲ್ಪ ರಿಲೇಷನ್ ಆಗ್ಬೋದು ಅವ್ರದ್ದು. ಈ ಬ್ಲೌಸ್ಗೆ ಈ ಥರ ಪಫ್ ಕೊಟ್ಟಿದ್ದೀನಿ. ಮತ್ತು ಬಾರ್ಡ್ರ್ ಈ ಥರ ಅಗಲ ಬಂದಿತ್ತು, ತುಂಬಾ ಚೆನ್ನಾಗಿ ಅವ್ರು ವಿಯರ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅಂದರೆ ಇವರು ಅಂದರೆ ಇದಕ್ಕೆಲ್ಲ ಡೋರಿ ಏನು ಇಡ್ಸ್ಕೊಂಡಿಲ್ಲ ಅವರು. ಏನಕ್ಕಂದರೆ ನಾನು ಆ ಥರ ಕಟ್ಟಿಂಗ್ ಮಾಡ್ತೀನಿ. ನಿಮಗೂ ಇದು ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ friends, back part blouse cutting ಅಂತ. ಅದರಲ್ಲಿ ಯಾವ ಥರ ಶೋಲ್ಡ್ರ್ ಡ್ರಾಪ್ ಆಗದೆ ಇರೋ ಹಾಗೆ ಅಂತ ನಾನು ಒಂದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ ವಿಡಿಯೋ ಲಿಂಕ್ನ, ಹೋಗಿ ಚೆಕ್ ಮಾಡಿ. ಬ್ಯಾಕ್ ಪಾರ್ಟ್ ಯಾವುದೇ ಥರ ಶೋಲ್ಡ್ರ್ ಡ್ರಾಪ್ ಆಗದೆ ಪರ್ಫೆಕ್ಟಾಗಿ ಹೇಗೆ ಕಟ್ಟಿಂಗ್ ಮಾಡೋದಂತ ಕೊಟ್ಟಿದ್ದೀನಿ. ಅದನ್ನು ಹೋಗಿ ಒಂದು ಸತ ಚೆಕ್ ಮಾಡಿ ನೋಡಿ. ಅಂದರೆ ನನ್ನ ಬ್ಲೌಸು ಜಾಸ್ತಿ ಡೋರಿ ಯಾರು ಅಂದರೆ ಒಬ್ರೊಬ್ರಿಗೆ ಇಷ್ಟ ಇರಲ್ಲ ಡೋರಿ ಇಡ್ಸ್ಕೊಳಕ್ಕಂತ, ಅವ್ರಿಗೆ ಯಾವ ಥರ ಶೋಲ್ಡ್ರ್ ಡ್ರಾಪ್ ಆಗದೆ ಇರೋ ಹಾಗೆ ಅಂತ ಕಟ್ ಮಾ ಅದೇ ಥರ ಕಟ್ ಮಾಡಿದ್ದೀನಿ. ವೀಡಿಯೋನೂ ಇದೆ ನೋಡಿ ಫ್ರೆಂಡ್ಸ್. ಶೋಲ್ಡ್ರ್ ಡ್ರಾಪ್ ಏನಾಗಲ್ಲ ಅದೇ ಥರ ಕಟ್ ಮಾಡಿದರೆ. ಮತ್ತು ನೆಕ್ಸ್ಟು ಇದು ಪ್ಲೇನ್ ಸ್ಯಾರಿದು.
ಇದು ಕೂಡ ಇದಕ್ಕೂ ಡೋರಿ ಇಸ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಕೊಡುತ್ತೆ ಅವ್ರಿಗೆ. ಇದು ಸಿಲ್ವರ್ ಕಲರಿಂದ ಪೈಪಿಂಗ್ ಮಾಡಿದ್ದೀನಿ, ಪೈಪಿಂಗ್ ಕೊಟ್ಟಿದ್ದೀನಿ. ಮತ್ತು ಇದೆ ಇದು ಕೂಡ ಸೇಮ್ ರೌಂಡು ಮತ್ತು ಪೈಪಿಂಗ್ ಕೊಟ್ಟಿದ್ದೀನಿ. ಡೋರಿ ಇಡ್ಸ್ಕೊಂಡಿದ್ದಾರೆ ಇದಕ್ಕೆ, ಅಂದರೆ ಮ್ಯಾಚಿಂಗ್ ಬಟ್ಟೆದೇ ಬೇಕಂತಂದ್ರೆ ಹಾಗಾಗಿ ಬಟ್ಟೆದೇ ಡೋರಿ ಕೊಟ್ಟಿದ್ದೀನಿ ನಾನು. ನೆಕ್ಸ್ಟು ಇದೊಂದು, ಇದಕ್ಕೂ ಡೋರಿ ಇಸ್ಕೊಂಡಿಲ್ಲ ಅವರು. ಬ್ಯಾಕು ಈ ಥರ ರೌಂಡು. ಇನ್ನೂ ಇದು ಫಿನಿಶಿಂಗ್ ಆಗಿಲ್ಲ, ಇನ್ನೂ ಹುಕ್ಸ್ ಕೊಟ್ಟಿಲ್ಲ ಮತ್ತು ಹೆಮ್ಮಿಂಗ್ ಮಾಡಿಲ್ಲ. ಹುಕ್ಸು ಹೆಮ್ಮಿಂಗ್ ಮಾಡಿ ಆಮೇಲೆ ಐರನ್ ಮಾಡಿ ಅವ್ರವ್ರ ಬಟ್ಟೆಗಳನ್ನ ಕೊಡ್ತೀನಿ. ಇವತ್ತು ಸಾಯಂಕಾಲ ಬರ್ತಾರಂತ ತೊಗೊಂಡೋಗೋಕ್ಕೆ, ಹಾಗಾಗಿ ವೀಡಿಯೋನ ಮಾಡಿದೆ ಫ್ರೆಂಡ್ಸ್.